ಈ ಸುಂದರ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ನಮಸ್ಕಾರಗಳನ್ನು ಹೇಳುತ್ತಾ, ದಾನ ಭಕ್ತಿಗಳಲ್ಲಿ ನಾನು ಮರೆದಿರಬೇಕು, ನಾನೆಂಬ ರೋಗ ನೀಗಿದಾಗ ಗುರುಬೋಧೆ ತಾನೇ ಫಲಿಸುವುದು ಸರ್ವಜ್ಞ ಅಂತ. ನಾನು ಈ ಮಾತು ಯಾಕೆ ಹೇಳಿದೆ ಅಂತಂದ್ರೆ, ತಾನು ಮಾಡಿದ ದಾನದಲ್ಲಿ ನಾನು ಅನ್ನೋದನ್ನ ಮರೆತವರು ಪುನೀತ್ ರಾಜ್ಕುಮಾರ್. ಅದಕ್ಕಾಗಿಯೇ ಈ ಈ ದಿನ ನಾವು ಅವ್ರನ್ನೆಲ್ಲ ಕೂಡ ನೆನೆಸ್ತಾ ಇದ್ದೀವಿ. ಅವ್ರನ್ನೆಲ್ಲ ಯಾಕೆ ಎಲ್ಲರೂ ನೆನೆಸ್ತಾ ಇದ್ದೀವಿ ಅಂತಂದ್ರೆ, ಅದನ್ನು ಮರೆತು ದಾನ ಮಾಡಿದವರು. ಅದೇ ರೀತಿ ಡಿ ವಿ ಜಿ ಅವರು ಕೂಡ ಒಂದು ಮಾತು ಒಂದು ಮಾತು ಹೇಳ್ತಾರೆ, ಉಪಕಾರ ಮಾಡುವುದರಲ್ಲಿ ಗರ್ವ ಇರಬಾರ್ದು ಅಂತ. ನೂರು ರೂಪಾಯಿ ಕೊಟ್ಟು ಲಕ್ಷ ರೂಪಾಯಿ ಅಷ್ಟು ಪಬ್ಲಿಸಿಟಿ ತಗೊಳ್ಳೋಂಥ ಕೆಲಸ ಪುನೀತ್ ಅವ್ರು ಮಾಡಲಿಲ್ಲ. ಆದ್ರಿಂದ ನಾವು ಇವತ್ತು ಅವರ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಅವರಿಗೆ ಸಾವಿರಾರು ಕೋಟ್ಯಾಂತರ ಜನ ಅಭಿಮಾನಿಗಳಿದ್ದಾರೆ ಅಂತ ನನ್ನದಾದ್ರೂ ಭಾವನೆ. ಈ ಕಾರ್ಯಕ್ರಮಕ್ಕೆ ನಾವು ಯಾರ ಹೆಸರು ಹೇಳಿದ್ರೆ ತಪ್ಪು ಮಾಡುವವರ ಹೃದಯದಲ್ಲಿ ಭಯ ಬರುತ್ತೋ ಅಂತ ಖಡಕ್ ಉಪಲೋಕಾಯುಕ್ತರು ನಮ್ಮ ವಿಶ್ರಾಂತ ನ್ಯಾಯಮೂರ್ತಿಗಳಾದಂತಹ ಬಿ ವೀರಪ್ಪ ಅವರು. ಅವ್ರನ್ನ ನಾವು ಈ ಕಾರ್ಯಕ್ರಮಕ್ಕೆ ಕರೆದಾಗ ಅವರು ತುಂಬ ಹೃದಯದಿಂದ ಈ ಕಾರ್ಯಕ್ರಮಕ್ಕೆ ಬರೋದಕ್ಕೆ ಒಪ್ಕೊಂಡು ಈ ದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆ ಸಾಹಿತ್ಯ ಕೂಟದ ವತಿಯಿಂದ ನಿಮ್ಮ ನಮ್ಮೆಲ್ಲರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಎಲ್ಲ ಸಾಹಿತ್ಯ ಕೂಟಗಳ ಕಾರ್ಯಕ್ರಮಕ್ಕೆ ಬೆಂಬಲವನ್ನು ನೀಡುತ್ತಿರುವಂತಹ ನಮ್ಮ ವಕೀಲರ ಸಂಘದ ಅಧ್ಯಕ್ಷರಾದಂತಹ ಶ್ರೀ ವಿವೇಕ್ ಸುಬ್ಬಾರೆಡ್ಡಿ ಅವರು ಅವರು ಕೂಡ ಈ ಕಾರ್ಯಕ್ರಮಕ್ಕೆ ನಾವು ಕರೆದಾಗ ಒಪ್ಪಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಿದ್ದಾರೆ. ಅವರಿಗೂ ಕೂಡ ಸಾಹಿತ್ಯ ಕೂಟದ ವತಿಯಿಂದ ಹಾಗೂ ನನ್ನ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ಚಲನಚಿತ್ರ ನಟರೊಬ್ಬರು ಬರಬೇಕಾಗಿತ್ತು, ಯೋಗೇಶ್ ಶಂಕರನಾರಾಯಣ್ ಅಂತ. ಅವರು ಅನುಪಸ್ಥಿತಿಯಲ್ಲಿ ಅವರಿಗೆ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನಮ್ಮ ಮುಖ್ಯ ದಂಡಾರಿ ದಂಡಾಧಿಕಾರಿಗಳು magistrate court magistrate court Shri C ರಂಗೇಗೌಡರು ಆಗಮಿಸಿದರೆ ಅವರಿಗೆ ಸಾಹಿತ್ಯ ಕೂಟದ ವತಿಯಿಂದ ಮತ್ತು ನಿಮ್ಮ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾರೆ. ಅದೇ ರೀತಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಮ್ಮ ಬೆಂಗಳೂರು ವಕೀಲರ ಸಾಹಿತ್ಯ ಕೂಟದ ಅಧ್ಯಕ್ಷರಾದಂತಹ ಶ್ರೀ ಮಂಜುನಾಥ್ ಬಿ ಗೌಡ ಅವರು ವಹಿಸಿರ್ತಾರೆ. ಅವರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ಶ್ರೀ ಎಚ್ ವಿ ಪ್ರವೀಣ್ ಗೌಡರು, ನಮ್ಮ ಬೆಂಗಳೂರು ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿಗಳು, ಅವರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಶ್ರೀ ಸಿ ಎಸ್ ಗಿರೀಶ್ ಕುಮಾರ್ ಅವರು, ಉಪಾಧ್ಯಕ್ಷರು, ಬೆಂಗಳೂರು ವಕೀಲರ ವಕೀಲರ ಸಂಘ, ಅವರಿಗೂ ಕೂಡ ನಾನು ಸಾಹಿತ್ಯ ಕೂಟದ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ಶ್ರೀಮತಿ ಶ್ವೇತಾ ರವಿಶಂಕರ್ ಅವರು, ಖಜಾಂಚಿಗಳು, ಬೆಂಗಳೂರು ವಕೀಲರ ಸಂಘ, ಅವರಿಗೂ ಕೂಡ ಸಾಹಿತ್ಯ ಕೂಟದ ವತಿಯಿಂದ ಹಾಗೂ ನನ್ನ ನಿಮ್ಮ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ಮ್ಯಾಜಿಸ್ಟ್ರೇಟ್ ಕೋರ್ಟ್ ವಿಭಾಗದ ಉಪಾಧ್ಯಕ್ಷರಾದಂತಹ ಶಿವಶಂಕರ್ ಸರ್ ಅವರು ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವರಿಗೂ ಕೂಡ ನಾನು ನಿಮ್ಮ ನಮ್ಮೆಲ್ಲರ ಪರವಾಗಿ ಹಾಗೂ ಸಾಹಿತ್ಯ ಕೂಟದ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ಪ್ರಸನ್ನ ಕೆಂಪೇಗೌಡರವರು, ಜಂಟಿ ಕಾರ್ಯದರ್ಶಿಗಳು, ಅವರು ಕೂಡ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಡೆಪ್ಯೂಟಿ ರಿಜಿಸ್ಟ್ರಾರ್ ಆದಂತಹ ಚೇತನ್ ಎ ಎಂ ಅವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ನಾನು ಬೆಂಗಳೂರು ವಕೀಲರ ಸಾಹಿತ್ಯ ಕೂಟದ ಪರವಾಗಿ ಸ್ವಾಗತವನ್ನು.
ಒಮ್ಮೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ಒಮ್ಮೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ಹೊಸ ಬೆಳಕೊಂದು ಹೊಸಿಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು.
ಈ ಕಡೆ ಈ ಕಡೆ.
ಅತಿಥಿಗಳಾದಂತಹ ಈ ನ್ಯಾಯಾಲಯದ ಮುಖ್ಯ ದಂಡಾಧಿಕಾರಿಗಳಾದಂತಹ ರಂಗೇಗೌಡರವರೇ, ಈ ನ್ಯಾಯಾಲಯದ ರಿಜಿಸ್ಟ್ರಾರ್ ಆದಂತಹ ಚೇತನ್ ಅವರೇ, ಚಲನ ಈಗ ತಾನೇ ಬಂದಿರುವಂತಹ ಚಲನಚಿತ್ರ ನಟರು ಹಾಗೂ ನಿರ್ದೇಶಕರಾದಂತಹ ಯೋಗೇಶ್ ಶಂಕರ್ ನಾರಾಯಣ್ ಅವರೇ, ನಮ್ಮ ಸಂಘದ ಅಧ್ಯಕ್ಷರಾದಂತಹ ವಿವೇಕ್ ಸುಬ್ಬಾರೆಡ್ಡಿ ಅವರೇ, ಈ ವಕೀಲ ಸಾಹಿತ್ಯ ಕೂಟದ ಅಧ್ಯಕ್ಷರಾದಂತಹ ಮಂಜುನಾಥ್ ಬಿ ಗೌಡ ಅವರೇ, ವಿಶೇಷ ಆಹ್ವಾನಿತರಾದಂತಹ ಪ್ರಧಾನ ಕಾರ್ಯದರ್ಶಿ ವಕೀಲ ಸಂಘದ ಎಚ್ ವಿ ಪ್ರವೀಣ್ ಗೌಡ ಅವರೇ, ಉಪಾಧ್ಯಕ್ಷರಾದಂತಹ S V C S Girish Kumar ಅವರೇ, ಖಜಾಂಚಿಯಾದಂತಹ ಮೇಡಮ್ ಶ್ವೇತಾ ರವಿಶಂಕರ್ ಅವರೇ, ಈ ಮ್ಯಾಜಿಸ್ಟ್ರೇಟ್ ಕೋರ್ಟ್ನ ಎಲ್ಲ ಪದಾಧಿಕಾರಿಗಳೇ, ನನ್ನ ಸೋದರ ಸೋದರಿ ನ್ಯಾಯವಾದಿಗಳೇ, ಬಂಧು ಭಗಿನಿಯರೇ, ಮಾಧ್ಯಮ ಮಿತ್ರರೇ, ಅಪ್ಪು ನಮನ ಅಂದ ತಕ್ಷಣ ಅಲ್ಲಿ ನೋಡ್ತಾ ಇದ್ರೆ ಅವರು ನಮ್ಮನ್ನು ಅಗಲಿದ್ದಾರೆ ಅಂತ ಕಾಣೋದಿಲ್ಲ. ಆ ನಗುವಿನಲ್ಲಿ ಎಷ್ಟು ಉಲ್ಲಾಸ ತೇಜಸ್ಸಿತ್ತು. ಅಂತಹ ಒಂದು ಒಳ್ಳೆಯ ನಟನನ್ನ ನಾವು ಕಳ್ಕೊಂಡಿದ್ದೀವಿ. ಈ ಬಗ್ಗೆ ನಮ್ಮ ವಕೀಲರು ಅದಕ್ಕೆ ಅಪ್ಪು ನಮನ ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ರಲ್ಲ, ನಿಜವಾಗೂ ನಿಮ್ಮ ಸಂಸ್ಕಾರಕ್ಕೆ ನಾವೆಲ್ಲರೂ ಅದು ಯಾರು ಮಾಡ್ತಾ ಇರ್ಬೇಕಾಗಿತ್ತು, ಅದು ನಾವು ಮಾಡ್ತಾ ಇದ್ದೀವಿ. ಅಂದ್ರೆ ಒಳ್ಳೆ ಜನರನ್ನ ನಮ್ಮ ವಕೀಲರ ಸಂಘ ಗುರುತಿಸುತ್ತೆ ಅನ್ನೋದಕ್ಕೆ ಇದೊಂದು ನಿದರ್ಶನ. ಅವರು ಹದಿಮೂರು ಹದಿನೇಳು ಮೂರು ಎಪ್ಪತ್ತೈದರಲ್ಲಿ ಜನನ ಆಗಿ ಬರೀ ಆರು ತಿಂಗಳು ವಯಸ್ಸಿದ್ದಾಗಲೇ ಅವರು ತೆರೆ ಮೇಲೆ ಕಂಡು ಬಾಲಕನಾಗಿ ಸುಮಾರು ಹದಿನಾಲ್ಕು ಬಾಲ ಕಲಾವಿದನಾಗಿ ಸುಮಾರು ಹದಿನಾಲ್ಕು ಚಿತ್ರಗಳು, ನಾಯಕ ನಟನಾಗಿ ನಲವತ್ಮೂರಕ್ಕೆ ಹೆಚ್ಚು ಚಿತ್ರಗಳನ್ನು ಅಭಿನಯಿಸಿ ಏಳು ಕೋಟಿ ಕನ್ನಡದ ಮನದಲ್ಲಿ ಅವರು ಸದಾ ನೆನೆಸ್ಕೊಳ್ಳುವಂತ ಉತ್ತುಂಗಕ್ಕೆ ನಮ್ಮ ಪುನೀತ್ ಏರಿದ್ರು. ಅವರು ಪುನೀತ್ ಅಂದ ತಕ್ಷಣ ಪವರ್ ಸ್ಟಾರ್ ಅಂತ ಆ ಒಂದು ಬಿರುದನ್ನ ಪಡೆದವರು. ನಮ್ಮ ಎಲ್ಲ ಅಭಿಮಾನಿಗಳು ನಾವೆಲ್ಲರೂ ಸೇರ್ಕೊಂಡು ಅವರನ್ನ ಪ್ರೀತಿಯಿಂದ ಅಪ್ಪು ಅಂತ ಕರಿತಾ ಇದ್ದೀವಿ. ಯಾಕೋ ನಮ್ಮ ಪ್ರೀತಿ ಜಾಸ್ತಿ ಆಗ್ಬಿಟ್ಟು ಅವರು ದೇವರ ಹತ್ರ ಬೇಗ ಕರ್ಕೊಂಡ್ಬಿಟ್ರು. ನಲವತ್ತಾರು ವಯಸ್ಸಕ್ಕೆ ತನ್ನ ಜೀವನವನ್ನ ಅಂತ್ಯ ಮಾಡಿಕೊಂಡ್ರು. ಅವರು ಸುಮಾರು ಸಮಾಜ ಸೇವೆ ಗೊತ್ತಿಲ್ಲದೆ ಅಂತಹ ಯಾರು ಆಚೆ ಬಂದರೆ ಸಮಾಜ ಸೇವೆಗಳನ್ನ ಮಾಡಿ ಒಳ್ಳೆ ಹೆಸರು ತರಿಸ್ಕೊಂಡ್ರು. ಅವರು ಮೈಸೂರಲ್ಲಿ ಒಂದು ಮಕ್ಕಳ ಅನಾಥಾಶ್ರಮ, ಮಕ್ಕಳದು ಹೆಣ್ಮಕ್ಳದು ಆಶ್ರಮ, ಸಾವಿರದ ಎಂಟುನೂರು ಜನ, ನಮ್ಗೆ ಯಾರು ಗೊತ್ತಿಲ್ಲ, ಸತ್ತ ಮೇಲೆ ಗೊತ್ತಾಗುತ್ತೆ ಅಂತ ಒಂದು ಆಶ್ರಮ ನಡೆಸಿ ಒಂದು ಪುಣ್ಯ ಕಾರ್ಯವನ್ನ ಮಾಡಿದೆ, ಸಮಾಜ ಸೇವೆ ಮಾಡಿದ್ದಾರೆ.
ನ್ಯಾಯಾಧೀಶರಾಗಿದ್ದಾಗ ಅವರು ದಕ್ಷತೆಗೆ ಒಂದು ಅಪಾರವಾದ ಉದಾಹರಣೆಯಾಗಿದ್ದಾರೆ. ಇವತ್ತು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನಾವು ಆ ದಕ್ಷತೆಯನ್ನ ಎಲ್ಲೆಡೆ ಎದುರು ಕಾಣ್ತಾ ಇದ್ದೇವೆ. ಬೇಕಪ್ಪ ಅಂತ ದಕ್ಷತೆ ಬೇಕಪ್ಪ ಅಂತ ನಾವು ಆಲೋಚನೆಯಲ್ಲಿದ್ದೀವಿ. ಅದೇ ರೀತಿ ಶ್ರೀ ರಂಗೇಗೌಡರು ಮುಖ್ಯ ದಂಡಾಧಿಕಾರಿಗಳು, ಯಂಗ್ ಆಕ್ಟರ್ ಶ್ರೀ ಯೋಗೇಶ್ ಶಂಕರ್ ನಾರಾಯಣ್ ಅವರು, welcome to you. ನಮ್ಮ ಯುವ ವಕೀಲರ ಸಾಹಿತ್ಯ ಕೂಟದ ಅಧ್ಯಕ್ಷ ಶ್ರೀ ಮಂಜುನಾಥ್ ಗೌಡರು ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಶ್ರೀ ಪ್ರವೀಣ್ ಗೌಡರು ನಮ್ಮ ಪ್ರಧಾನಿಕಾರಿ ಪ್ರಧಾನ ಕಾರ್ಯದರ್ಶಿಗಳು, ಗಿರೀಶ್ ಕುಮಾರ್ ಉಪಾಧ್ಯಕ್ಷರು, ಶ್ವೇತಾ ರವಿಶಂಕರ್ ಅವರು ಖಜಾಂಚಿಯವರು, ಆನಂದ್ ಪ್ರಧಾನ ಕಾರ್ಯದರ್ಶಿಯವರು, ಹರೀಶ್ ಖಜಾಂಚಿಯವರು, ನಮ್ಮ ಸಾಹಿತ್ಯ ಕೂಟದ ಎಲ್ಲ ಕಾರ್ಯಕಾರಿ ಮಂಡಳಿ ಸದಸ್ಯರು, ಬೆಂಗಳೂರು ವಕೀಲರ ಸಂಘದ ಕಾರ್ಯಕಾರಿ ಮಂಡಳಿ ಸದಸ್ಯರು, ಉಪಾಧ್ಯಕ್ಷರಾದ ಶ್ರೀ ಶಿವಶಂಕರ್ ಅವರು, ನಮ್ಮ ಜಂಟಿ ಕಾರ್ಯದರ್ಶಿಯಾದ ಶ್ರೀ ಪ್ರಸನ್ನ ಅವರು, ಎಲ್ಲ ವಕೀಲ ಮಿತ್ರರೇ, ನಮಗೆ ಈ ಒಂದು ಮನರಂಜನೆ ತರುವಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಲವಾರು ಈ ಬಗ್ಗೆ ನಡಿಬೇಕು ಅಂತ ನಮ್ಮ ಇಚ್ಛೆ ಇದೆ. ನಾವೆಲ್ಲರೂ ಸಹ ಸ್ವಲ್ಪ ಕೋರ್ಟಿಂದ ಆಚೆ ಬಂದು ಮನರಂಜನೆಯಲ್ಲಿ ಪಾಲ್ಗೊಳ್ಬೇಕು. ಇವತ್ತು ಅಪ್ಪು ಅವರ ನಮನದ ದಿನ, ಒಳ್ಳೆಯ ದಿನ. ನಾವು ಅಪ್ಪು ಅವರಲ್ಲಿ ಕಾಣ್ತಾ ಇದ್ದಿದ್ದೇನು, ಅಪಾರವಾದ ದಕ್ಷತೆ ಹಾಗೂ ಸಹೃದಯತೆ. ಈ ದಕ್ಷತೆ ಸಹೃದಯತೆ ನಮ್ಮೆಲ್ಲರಲ್ಲೂ ಇನ್ನಷ್ಟು ಹೆಚ್ಚು ಮೂಡಲಿ, ನಮ್ಮ ಎಲ್ಲ ವ್ಯವಸ್ಥೆಗಳಲ್ಲೂ ಈ ದಕ್ಷತೆಯನ್ನು ಮೂಡಲಿ ಅಂತ ಹೇಳ್ತಾ ನಾವೆಲ್ಲರೂ ಸೇರಿ ಈ ದಿನ ಇಂತಹ ಒಳ್ಳೆಯ ಸಮಾರಂಭಕ್ಕೆ ಒಂದಾಗಿದ್ದೀವಿ. ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದೆ, ಅದರಲ್ಲೂ ಪಾಲ್ಗೊಳ್ಳೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ. ಈಗಾಗಲೇ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು ಭಾರಿ ಸೊಗಸಾಗಿ ಈ ನಾಡು ಕಂಡಂತಹ ನಟ ಸಾರ್ವಭೌಮರ ಸುಪುತ್ರರಾಗಿ ದೊಡ್ಡ ಮನೆಯಲ್ಲಿ ಹುಟ್ಟಿ ಬಹಳಷ್ಟು ಸರಳತೆಯಿಂದ ಮೆರೆದಂತಹ ಅಪ್ಪು ಅವರ ಬಗ್ಗೆ ಬಹಳಷ್ಟು ಸವಿಸ್ತಾರವಾಗಿ ಮಾತಾಡಿದ್ದಾರೆ. ನಾನು ಈ ಕಾರ್ಯಕ್ರಮದಲ್ಲಿ ಕೊನೆಯ ಭಾಷಣಕಾರರಾಗಿ, ಒಂಬತ್ತನೇ ಭಾಷಣಕಾರರಾಗಿ ಬಂದಿದ್ದೀನಿ. ಈಗ ಈ ಮೇಧಾವಿಗಳ ಮುಂದೆ ನಾನು ಏನ್ ಮಾತಾಡಬೇಕು ಗೊತ್ತಾಗ್ತಾ ಇಲ್ಲ. ಯಾಕಂತಂದ್ರೆ ನನ್ನ ಬತ್ತಳಿಕೆ ಎಲ್ಲ ವಿಚಾರಗಳನ್ನ ಈ ಗಣ್ಯರೆಲ್ಲ ವಿಚಾರ ತಿಳಿಸ್ಬಿಟ್ಟಿದ್ದಾರೆ. ಸ್ವಾಮಿ ವಿವೇಕಾನಂದ ಮಾತು ಹೇಳ್ತಾರೆ, ನೀನು ಈ ಪ್ರಪಂಚಕ್ಕೆ ಬಂದಿದ್ದೀಯಾ, ನಿನ್ನ ಹಿಂದೆ ಏನಾದ್ರೂ ಒಂದು ಗುರುತು ಬಿಡು, ಹಾಗೆ ಬಿಡದಿದ್ದರೆ ನಿನಗೂ ಮತ್ತು ನಿರ್ಜೀವಗಳಿಗೆ ಏನು ವ್ಯತ್ಯಾಸ ಅಂತೇಳಿ. ಅದೇ ರೀತಿ ನಮ್ಮ ದೊಡ್ಡ ಕುಟುಂಬದಲ್ಲಿ ಹುಟ್ಟಿದ್ರು ಸಹ ಅಪ್ಪು ಅವರು ಅವರು ಉಳಿದ ಮೇಲೂ ಸಹ ಇವತ್ತು ನಾವು ಈ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ ಅಂತಂದ್ರೆ ಒಂದೇ ವಿಚಾರ, ಕನ್ನಡ ನಾಡು ನುಡಿ ಜಲ ವಿಚಾರ ಬಂದಾಗ ಆ ಕುಟುಂಬ ಯಾವಾಗಲೂ ಮುಂಚೂಣಿಯಲ್ಲಿ ಕೆಲಸ ಮಾಡ್ತಾ ಇತ್ತು. ಏನು ನಟಸಾರ್ವಭೌಮ ಅವರು ಅವತ್ತು ಮುಂಚೂಣಿ ಕೆಲಸ ಮಾಡಿದ್ರು, ಆ ಒಂದು ಕೆಲಸವನ್ನ ನಮ್ಮ ಅಪ್ಪು ಅವರು ಮುಂದುವರ್ಸ್ಕೊಂಡ್ ಬಂದ್ರು. ಅಕಾಲಿಕ ಮರಣ ಹೊಂದಿದ ಮೇಲೆ ಅವರ ಏನೇನು ಈ ಕೆಲಸ ಕೆಲಸ ಕಾರ್ಯಗಳು ಮಾಡಿದ್ರು, ಅವರು ಬಡವರ ಬಗ್ಗೆ ಇರ್ಬೋದು, ಇನ್ನೊಂದಿರ್ಬೋದು, ಆಶ್ರಮಗಳಿರ್ಬೋದು, ಬಹಳಷ್ಟು ತೆರಮನೆಯಲ್ಲಿ ಕಾರ್ಯಕ್ರಮಗಳು ಮಾಡಿ ಮುನ್ನಡೆ ಬಂದಂತರು ಬಂದಂತವರು. ಈಗ ಗೊತ್ತಿದೆ, ನಟರು ನಟರು ಯಾರು ನಮ್ಗೆ ಸಿಗಲ್ಲ. ಈ ಒಂದು ಕಾರ್ಯಕ್ರಮಕ್ಕೆ ನಾವು ಇನ್ನಷ್ಟು ಮೆರುಗು ನೀಡಬೇಕು, ಈ ಕಾರ್ಯಕ್ರಮಕ್ಕೆ ಅರ್ಥಪೂರ್ಣವಾಗಿ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಅವರ ಮನೆಯನ್ನು ಆಹ್ವಾನ ಮಾಡಿದ್ವಿ. ಅವರ ಹಿರಿಯಕ್ಕ ಮತ್ತೆ ಭಾವ ಅವರು ಈ ಕಾರ್ಯಕ್ರಮಕ್ಕೆ ಬರ್ತೀವಿ ಅಂತ ಹೇಳಿ ಅವ್ರು ಹೇಳಿದ್ರು. ಕಾರಣಾಂತರಗಳಿಂದ ಇವತ್ತು ಅವರ ಕುಟುಂಬದಲ್ಲಿ ಇವತ್ತೊಂದು ಫಿಲಂ ರಿಲೀಸ್ ಆಗ್ತದೆ, ನಿಮ್ಮಿಯ ಬಲದ ಮೇಲೆ ಅನ್ನೋ ಒಂದು ಸಿನಿಮಾ ರಿಲೀಸ್ ಆಗ್ತಿರೋ ಕಾರಣದಿಂದ ಅವರು ಇವತ್ತು ಈ ಕಾರ್ಯಕ್ರಮಕ್ಕೆ ಬರಕ್ಕಾಗಲಿಲ್ಲ. ಆ ಒಂದು ಕುಟುಂಬ ಸದಾ ನಮ್ಮ ಕನ್ನಡ ನಾಡು ನುಡಿ ವಿಚಾರದಲ್ಲಿ ಯಾವಾಗಲೂ ಸದಾ ನಮ್ಮ ಈ ನಾಡಿಗೆ ಬಹಳಷ್ಟು ಅವರ ಕೊಡುಗೆಯನ್ನು ನೀಡಿದ್ದಾರೆ. ಈಗ ಹೆಚ್ಚಿಗೆ ಅವರ ವಿಚಾರವನ್ನ ಎಲ್ಲ ಗೌರವಾನ್ವಿತರು ಮಾತಾಡೋದ್ರಿಂದ ನಮ್ಮ ಕಲಾವಿದರು ಈಗಾಗಲೇ ಸುಮಾರು ಎರಡು ಗಂಟೆಯಿಂದ ರೆಡಿಯಾಗಿ ಕೂತಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ನೀವೆಲ್ಲರೂ ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಲಿಕ್ಕೆ ಬಂದಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ನೀವೆಲ್ಲರೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದೀರಿ. ಮ್ಯಾಜಿಸ್ಟ್ರೇಟ್ ಕೋರ್ಟ್ ವಿಭಾಗದ ಎಲ್ಲ ನನ್ನ ಗೌರವಯುತ ಕಾರ್ಯಕಾರಿ ಸಮಿತಿ ಸದಸ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಬಹಳಷ್ಟು ಸಹಕಾರ ನೀಡಿದ್ದಾರೆ. ವಕೀಲರ ಸಂಘದ ಎಲ್ಲ ಪದಾಧಿಕಾರಿಗಳು ಹೆಚ್ಚಿನ ಸಹಕಾರ ನೀಡಿದ್ದಾರೆ. ನಾನು ಮಾನ್ಯ ಗೌರವಾನ್ವಿತ ನ್ಯಾಯಮೂರ್ತಿಗಳ ಹೋಗಿ, ಸಾಹೇಬ್ರೆ ದಯವಿಟ್ಟು ಬರಬೇಕು ಈ ಕಾರ್ಯಕ್ರಮಕ್ಕೆ, ಕಾರ್ಯಕ್ರಮಕ್ಕೆ ಬಂದು ತಾವು ಮಾತಾಡಬೇಕು, ತಮ್ಮ ಮಾತನ್ನ ಕೇಳಲಿಕ್ಕೆ ನಮ್ಮ ವಕೀಲರು ಕಾತುರಾಗಿದ್ದಾರೆ, ಬರಬೇಕು ಅಂತ ಕೇಳ್ಕೊಂಡಾಗ, ಇಲ್ಲಪ್ಪ ಕೆಲಸಕ್ಕೆ ಬಿಸಿ ಇದಾವೆ, ಇಲ್ಲ ಅಪ್ಪು ಸಾಹೇಬ್ರ ಕಾರ್ಯಕ್ರಮ ಸಾಹೇಬ್ರ ಬರಬೇಕು ಅಂದಾಗ, ಯಾಕೆ ನಾವು ಸಾಹೇಬ್ರನ್ನ ಈ ಒಂದು ಕಾರ್ಯಕ್ರಮ ಬರ್ಬೇಕಂತಂದ್ರೆ ಅವರು ಹಂಬಲ್ಲಾಗಿ ಅವರು ಸಮಾಜದ ಕೆಲಸಗಳು ಮಾಡ್ತಾ ಇದ್ರು. ನಮ್ಮ ಸಾಹೇಬರು ವೀರಪ್ಪ ಸಾಹೇಬರು ಗರ್ಜನೆ ಮಾಡಿ ಸಮಾಜಕ್ಕೆ ಒಳ್ಳೆಯ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಅವ್ರನ್ನ ಕರ್ಕೊಂಡ್ಬಂದು ಈ ಕಾರ್ಯಕ್ರಮದಲ್ಲಿ ಮಾತಾಡಿಸಿದ್ರೆ ಈ ಒಂದು ಕಾರ್ಯಕ್ರಮಕ್ಕೆ ಅರ್ಥಪೂರ್ಣ ಇರ್ತದೆ ಅನ್ನೋ ವಿಚಾರದಲ್ಲಿ ಸಾಹೇಬ್ರನ್ನ ಈ ಕಾರ್ಯಕ್ರಮಕ್ಕೆ ನಾವು ಕರೆದು ಸಾಹೇಬರು ಅವರ ಬಿಡುವ ಸಮಯದಲ್ಲಿ ಬಂದು ಈ ಕಾರ್ಯಕ್ರಮವನ್ನ ಬಹಳಷ್ಟು ಸೊಗಸಾಗಿ ನೆರವೇರಿಸಿಕೊಂಡಿದ್ದಾರೆ. ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಮತ್ತೊಮ್ಮೆ ನನ್ನ ಕೃತಜ್ಞತೆ ಅರ್ಪಿಸ್ತಾ, ಈ ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ತಮಗೆಲ್ಲರಿಗೂ ಮತ್ತೊಮ್ಮೆ ನಾನು ಕೃತಜ್ಞತೆ ಅರ್ಪಿಸ್ತಾ, ಕಾರ್ಯಕ್ರಮಕ್ಕೆ ನಮ್ಮ ನಿನ್ನೆ ಆಯ್ಕೆಯಾಗಿರ್ತಕ್ಕಂಥ ಸಹಕಾರ ಸಂಘದ ಅಧ್ಯಕ್ಷರಾದಂತಹ ನಂಜಪ್ಪ ಕಾಳೇಗೌಡರು ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೆ. ಅವರು ಮಾಜಿ ಅಧ್ಯಕ್ಷರು ಸಹ ವಕೀಲರ ಸಾಹಿತ್ಯ ಕೂಟದ್ದು. ಮತ್ತೊಮ್ಮೆ ತಮಗೆಲ್ಲರಿಗೂ ನಾನು ಕೃತಜ್ಞತೆ ಅರ್ಪಿಸ್ತಾ ಈಗ ನನ್ನ ಅಧ್ಯಕ್ಷರ ಭಾಷಣ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಎಲ್ಲರೂ ಅಪ್ಪು ನಮನದ ಬಗ್ಗೆ ಮಾತನಾಡಿದ್ದಾರೆ. ಈಗ ನಾನು ಒಂದು ಮಹಾನ್ ವ್ಯಕ್ತಿಯ ಬಗ್ಗೆ ನನ್ನ ಒಂದು ಸಣ್ಣ ಒಂದು ವಿಷಯವನ್ನ ಹೇಳ್ತೇನೆ. ಸಿ, ಆಫ್ಟರ್ ನನ್ನ ಈ ಖಜಾಂಚಿ ಸ್ಥಾನವನ್ನ ಗೆದ್ದ ನಂತರ I went to the chambers of Justice Veerappa sir chamber ಹೋದಾಗ I wanted to seek his blessings. ಅವ್ರು ಒಂದು ವಿಚಾರವನ್ನ ಹೇಳ್ತಾರೆ. ಅವರ ದಿಪ ಅವರ ಚೇಂಬರಲ್ಲಿ ಹೆಲ್ತ್ ಅಫಿಷಿಯಲ್ಸ್ ಎಲ್ಲರೂ ಇರ್ತಾರೆ. ಆ ಕ್ಷಣದಲ್ಲಿ ನನಗೆ ಸರ್, ನಮ್ಮ ಅಡ್ವೊಕೇಟ್ಸ್ಗೆ ಹೆಲ್ತ್ ವಿಚಾರಕ್ಕೆ ನಮಗೆ ಸಪೋರ್ಟ್ ಮಾಡಿ, because we have ಸಾಕಷ್ಟು ಇಶ್ಯೂಸ್ ಇದೆ ನಮ್ಮದು ಹೆಲ್ತ್ ಇಶ್ಯೂಸ್. ಅಂತ ಸಮಯದಲ್ಲಿ ನಿಮ್ಮಂಥ ಆಫೀಸರ್ಸ್ ನಮ್ಮ ಜೊತೆ ಇದ್ರೆ ನಮ್ಮ ಎಲ್ಲ ಏನು ವಕೀಲ ಬಾಂಧವರಿದ್ದಾರೆ ಅವ್ರಿಗೆ ತುಂಬ ಸಹಾಯ ಆಗುತ್ತೆ ಅಂತ ಹೇಳಿ ಹೇಳಿದೆ. ಅವರು ಒಂದು ಒಂದು ಮಾತು ಹೇಳಿದ್ರು, I am there with advocate fraternity all the twenty four bar seven ಅಂತ. ಇಂತಹ ಮಹಾನ್ ಚೇತನಕ್ಕೆ ಎಲ್ಲರೂ ಇವತ್ತು ಜೋರಾಗಿ ಚಪ್ಪಾಳೆ ತಟ್ಟಿ. ಅಂತಹ ಒಂದು ಮಹಾನ್ ವ್ಯಕ್ತಿ ಅಂದ್ರೆ ನಮ್ಮ ಬಗ್ಗೆ ಇರುವಂತಹ ಗೌರವ, ವಕೀಲರ ಬಗ್ಗೆ ಇರುವಂತಹ ಗೌರವ, ಪ್ರೀತಿ, ಆದರಗಳು, ಇಂತಹ ವ್ಯಕ್ತಿ ನಮ್ಮೊಂದಿಗೆ ಈ ಒಂದು ವೇದಿಕೆ ಮೇಲೆ ಆಸೀನರಾಗಿರುವಂಥದ್ದು ಈ ಒಂದು ಕ್ಷಣದಲ್ಲಿ ನಮ್ಮೆಲ್ಲರ ಭಾಗ್ಯವೇ ಸರಿ ಅಂತ ನಾನು ಈ ಕ್ಷಣದಲ್ಲಿ ಅಂದ್ಕೊಳ್ತೇನೆ. This is so this is the view of each one member of the bar. This magistrate court is meant for strength and unity. ನೋಡಿ, ಈ ಒಂದು ಕ್ಷಣದಲ್ಲಿ ಎಲ್ಲರ ವಕೀಲರು ಯಾವಾಗಲೂ ನಾವು ಫೈಟ್ ಮಾಡ್ಕೊಂಡೇ ಇರ್ತೇವೆ. Either either for the complainant or the accused, one or the other way we keep fighting irrespective of that.
ಎಷ್ಟು ಸಾಹಿತ್ಯ ಸಂಸ್ಕೃತಿಯ ಬಗ್ಗೆ ಪ್ರತಿಯೊಬ್ಬರ ಮನಸ್ಸಲ್ಲೂ ಗುನುಗುನುಗ್ತಾ ಇದೆ. ನಾದಮಯ ಈ ಲೋಕವೆಲ್ಲ ನಾದಮಯ ಅಂತಹ ಒಂದು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರುವಂತಹ ಸಾಹಿತ್ಯ ಕೂಟದ ಪದಾಧಿಕಾರಿಗಳಿಗೆ ಎಲ್ಲರಿಗೂ I on behalf of Advocates Association Bangalore I extremely but but wholeheartedly I congratulate them on this behalf. ಈ ಒಂದು ಕಾರ್ಯಕ್ರಮಕ್ಕೆ ಈ ನಮ್ಮ ವಕೀಲರ ಸಂಘದ ಪದಾಧಿಕಾರಿಗಳನ್ನ ಕರೆದು ಇಷ್ಟು ಗೌರವ ಕೊಡುವಂಥದ್ದು ರಿಯಲಿ ರಿಯಲಿ it's appreciable. ಆಮೇಲೆ ಈ ಒಂದು ಕಾರ್ಯಕ್ರಮ ಎಲ್ಲರಲ್ಲೂ ಒಂದು ಮನಸ್ಸು ಹೃದಯವನ್ನ ಮಿಡಿಯುವಂತೆ ಮಾಡಿ ನಮ್ಮ ಎಲ್ಲ ವಕೀಲರ ಬಾಂಧವರನ್ನೆಲ್ಲ ಒಟ್ಟಾಗಿ ಗೂಡಿಸಿದಂತಹ ಈ ಒಂದು ನಮ್ಮ ಸಾಹಿತ್ಯ ಕೂಟಕ್ಕೆ ಅಭಿನಂದನೆಗಳನ್ನ ತಿಳಿಸ್ತಾ, ಕಾರ್ಯೇಶು ದಾಸಿ ತರುಣೇಶು ಮಂತ್ರಿ ಭೋಜ್ಯೇಶು ಮಾತಾ ಕ್ಷಮಯಾ ಧರಿತ್ರಿ ಈ ಒಂದು ನಾಣ್ಣುಡಿಯಂತೆ ನಾಣ್ಣುಡಿ ಈ ಒಂದು ಮಾತನ್ನು ಹೇಳ್ತಾ ಈ ಒಂದು ನನ್ನ ಈ ಮಾತನ್ನ ಮುಗಿಸ್ತೇನೆ. ಈ this is another important point is ವ್ಯಕ್ತಿಯ ಸರ್ವತೋಮುಖ ಬೆಳವಣಿಗೆಗೆ ಒಂದು ಸ್ವಪ್ರಯತ್ನದಿಂದ ಕಾರಣರಾಗಿರುವಂತಹ ಈ ಎಲ್ಲ ಮಹಾನ್ ಚೇತನಗಳಿಗೆ ಪ್ರತಿಯೊಂದು ಮನಸ್ಸಿಗೂ ಒಂದು ಅಭಿನಂದನೆಗಳನ್ನ ತಿಳಿಸ್ತಾ ನಾನು ಈ ಒಂದು I I complete my speech on this behalf. Thank you.
ಈಗ ನಮ್ಮ ಬೆಂಗಳೂರು ವಕೀಲರ ಸಂಘದ ಅಧ್ಯಕ್ಷರಾದ ವಿವೇಕ್ ಸರ್ ಅವರಿಗೆ ನಮ್ಮ ಬೆಂಗಳೂರು ವಕೀಲರ ಸಾಹಿತ್ಯ ಕೂಟ ವತಿಯಿಂದ ಗೌರವ ಸಮರ್ಪಣೆ. ಅಧ್ಯಕ್ಷರಾದ ಪ್ರವೀಣ್ ಗೌಡರಿಗೆ ನಮ್ಮ ವಕೀಲರ ಸಾಹಿತ್ಯ ಕೂಟದಿಂದ ಗೌರವ ಸಮರ್ಪಣೆ. ಸಾಹಿತ್ಯ ಕೂಟ ವತಿಯಿಂದ ಗೌರವ ಸಮರ್ಪಣೆ.